ವೀಕ್ಷಕರೇ, ಮೂರನೇ ಕಣ್ಣು ನ್ಯೂಸ್ಗೆ ಸ್ವಾಗತ. ಇತ್ತೀಚೆಗೆ ಸಾಗರದ ಉಪವಿಭಾಗಾಧಿಕಾರಿಗಳ ಕಚೇರಿ ಎದುರು ಪಾಂಡುರಂಗಸ್ವಾಮಿ ಬಣದ DSSನವರು ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಅವರು ಮನೆ ಮನೆಗೆ ಗ್ಯಾಸ್ ಸಿಲಿಂಡರ್ಗಳನ್ನು ವಿತರಣೆ ಮಾಡಲಾಗುತ್ತಿದ್ದು, ಗ್ರಾಹಕರಿಂದ ಹೆಚ್ಚುವರಿ ಶುಲ್ಕ ಪಡೆಯಲಾಗುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ಸಂಚಾಲಕ ರೇವಪ್ಪ ಕೆ ಹೊಸಕೊಪ್ಪ, ನಗರ ಸಂಚಾಲಕ ಜಾನ್ಸನ್ ಲೋಬೋ, ಆನಂದ್ ಬಿ ಮೇಸ್ತ್ರಿ ಇನ್ನಿತರರು ಮಾತನಾಡಿದರು.
ಅಂತ ಹೇಳಿದ್ರೆ, ಸಾಗರ ಮತ್ತು ನಗರ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ, ಸಾಗರದ ಗ್ರಾಮೀಣ ಪ್ರದೇಶಗಳಲ್ಲಿ ಸಿಲಿಂಡರ್ ಗ್ಯಾಸನ್ನು ಕೆಲವು ಸಿಲಿಂಡರ್ ಏಜೆನ್ಸಿಗಳು ಮಾರಾಟವನ್ನು ಮಾಡ್ತಾ ಇದ್ದಾರೆ. ಆ ಮಾರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸರ್ಕಾರ ಒಂದು ನಿಗದಿತ ಒಂದು ಸಿಲಿಂಡರ್ಗೆ ಇಷ್ಟನ್ನೇ ಮಾರಬೇಕು, ಇಂತಿಷ್ಟು ವ್ಯಾಪ್ತಿ 15 ಕಿಲೋಮೀಟ್ರು 14 ಕಿಲೋಮೀಟ್ರ್ ಒಳಗಡೆ ನೀವು ಇಷ್ಟೇ ರೇಟಿಗೆ ಮಾರಬೇಕು ಅಂತ ಹೇಳಿ ಸರ್ಕಾರ ಒಂದು ನಿಗದಿತ ಬೆಲೆಯನ್ನು ಹಾಕಿದೆ. ಆದರೆ ಗ್ಯಾಸ್ ಏಜೆನ್ಸಿ ಮಾಲೀಕರು ಏನು ಮಾಡ್ತಾ ಇದ್ದಾರೆ ಅಂದರೆ, ನಿಗದಿತ ಬೆಲೆಗಿಂತ ಜಾಸ್ತಿ ಬೆಲೆಯನ್ನು ಒಂದು ಸಿಲಿಂಡರ್ ಮೇಲೆ 40ರಿಂದ 80 ರೂಪಾಯಿವರೆಗೂ ಜಾಸ್ತಿ ರೇಟನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಏನು ಗ್ಯಾಸು ಹಳ್ಳಿಗಳಲ್ಲಿ ವಿತರಣೆ ಮಾಡ್ತಾರೆ, ಅಲ್ಲಿ ಸರ್ಕಾರನೇ ಕೂಡ ಅದಕ್ಕೆ ಸಬ್ಸಿಡಿ ರೀತಿಯಲ್ಲಿ ವಿಲೇವಾರಿ ಮಾಡೋದಕ್ಕೆ ಅವ್ರಿಗೆ ಹಣ ತಗೋಬಾರ್ದು ಅಂತ ಸರ್ಕಾರ ಸುತ್ತೋಲೆ ಕೂಡ ಇದೆ. ಆದರೂ ಕೂಡ ಅವರು ಗ್ಯಾಸ್ ಏಜೆನ್ಸಿಗಳು ಏನು ಮಾಡ್ತಾರೆ ಅಂದರೆ, ಈ ಥರದ್ದು ದುಡ್ಡನ್ನು ಗ್ರಾಹಕರಿಂದ ಹೆಚ್ಚಿಗೆ ಪಡಿತಾ ಇದ್ದಾರೆ. ಅದು ಕೂಡಲೇ ನಿಲ್ಲಬೇಕು. ಇದು ಎಂಟೈರ್ ನಮ್ಮ ಸಾಗರ ಮತ್ತು ಹೊಸನಗರ ತಾಲೂಕಾದ್ಯಂತ ಏಜೆನ್ಸಿಗಳು ಈ ಥರ ತಪ್ಪನ್ನು ಮಾಡಿ ಸಾರ್ವಜನಿಕರ ಸಾಕಷ್ಟು ಹಣವನ್ನು ಪೀಕ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವಿವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ನಾವು AC ಮುಖಾಂತರ ಸರ್ಕಾರಕ್ಕೆ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ಈ ಥರ ಮಾಡ್ತಕ್ಕಂಥ ಏಜೆನ್ಸಿಗಳು ಕೂಡಲೇ ಏನು ಸರ್ಕಾರ ನಿಗದಿ ಮಾಡಿದೆ ಅದು ಹಣದಲ್ಲೇ ಗ್ಯಾಸ್ ಸಿಲಿಂಡರ್ನ ವಿತರಣೆ ಮಾಡಬೇಕು. ಅದಕ್ಕಿಂತ ಹೆಚ್ಚಿಗೆ ವಿತರಣೆ ಮಾಡಿದ್ರೆ ಅಂಥ ಗ್ಯಾಸ್ ಏಜೆನ್ಸಿಗಳ ಏಜೆನ್ಸಿಯನ್ನು ರದ್ದು ಮಾಡಬೇಕು ಅಂತೇಳಿ ಈ ಮೂಲಕ ಸರ್ಕಾರವನ್ನು ನಾವು ಒತ್ತಾಯಿಸ್ತಾ ಇದ್ದೇವೆ.
ಪೇಮೆಂಟ್ ಮಾಡಿದ್ದಾರೆ. ಹಾಗಾಗಿ ಅದಕ್ಕಿಂತ ಹೆಚ್ಚುವರಿಯಾಗಿ ಸಿಲಿಂಡರ್ ತಗೊಳ್ತಕ್ಕಂಥದ್ದು ಅಲ್ಲ. ಆನ್ಲೈನ್ ಪೇಮೆಂಟ್ ಇದೆ, ಆನ್ಲೈನ್ ಪೇಮೆಂಟಿಗೆ ಅವರು ಬದ್ಧವಾಗಿರಬೇಕು. ಮನೆಗೆ ಹೋದಾಗ ಅವ್ರದ್ದು ಇನ್ನೊಂದು ಸರ್ವಿಸ್ ಚಾರ್ಜ್ ಇರುತ್ತೆ. ಏನಂದರೆ ಅವ್ರು ಬಂದು ಹಳೆ ಸಿಲಿಂಡರ್ ತಗೊಂಡು ಹೊಸದು ಒಂದೊಮ್ಮೆ ಇಲ್ಲ ಅಂದರೆ ಫಿಕ್ಸ್ ಮಾಡಿ ಕೊಡಬೇಕು. ಅದೇನು ಮಾಡೋದು, ಗೇಟಾಗಿ ಇಡೋದು ಹೋಗೋದು. ಆಮೇಲೆ ಮಹಿಳೆಯರು ಇರ್ತಾರೆ, 30, 40, 50 ರೂಪಾಯಿ ಜಾಸ್ತಿ ತಗೊಳ್ಳೋದಾಗುತ್ತೆ. ಅದಾಗಬಾರ್ದು. ಏನು ಸೆಂಟ್ರಲ್ ಗೌರ್ಮೆಂಟ್ ರೂಲ್ಸೇ ಇದೆ, ಆ ಥರ ಮಾಡಬೇಕು. ಈಗಂತೂ OTP number ಮತ್ತು ಆನ್ಲೈನ್ ಇದೆ. ಹಾಗಾಗಿ ಎಲ್ಲ ಆನ್ಲೈನ್ ಪೇಮೆಂಟ್ ಮಾಡಿ ಹೆಚ್ಚುವರಿ ಯಾವುದೇ ರೀತಿಯಾಗಿರ್ತಕ್ಕಂಥ ಶುಲ್ಕವನ್ನು ವಸೂಲು ಮಾಡಬಾರ್ದು. ಸಂಬಂಧಪಟ್ಟ ಸೂಕ್ತವಾಗಿರ್ತಕ್ಕಂಥ ನಿರ್ದೇಶನವನ್ನು ACDC ಅವರು ಸಂಬಂಧಪಟ್ಟ ಆ ಒಂದು ಸಿಲಿಂಡರ್ ಗ್ರಾಹಕರಿಗೆ ಕೊಡಲಿಕ್ಕೆ ಬಾಧ್ಯಸ್ಥರಿದ್ದಾರೆ.
ಇವಾಗ ನಿಗದಿತ ಆಗಿರೋ ಅಮೌಂಟ್ ಮಾತ್ರ ಗ್ಯಾಸ್ ಸಿಲಿಂಡ್ರಿಗೆ ತಗೋಬೇಕು. ಜಾಸ್ತಿ ತಗೊತಾ ಇದ್ದಾರೆ ಅಂತ ವಿಷಯ ಕೇಳ್ಪಡ್ತಾ ಇದ್ದೀವಿ. ಅದ್ರ ಬಗ್ಗೆ ಅಧಿಕಾರಿಗಳು ಗಮನ ಹರಿಸ್ಬೇಕು. ಅದೇನಿದೆ ಆನ್ಲೈನ್ ಪೇಮೆಂಟ್, ಅದನ್ನು ಮಾತ್ರ ತಗೊಳ್ಳಿ. ಸರ್ಕಾರ ಅದೇನು ನಿಗದಿಪಡಿಸಿದೆ ಅದು ಅಮೌಂಟ್ ಮಾತ್ರ ತಗೊಳ್ಳಿ. ಜಾಸ್ತಿ ಆಗಿರೋ ಅಮೌಂಟು ತೆಗೆದುಕೋಬಾರ್ದು ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀವಿ. ಎಲ್ಲರೂ ಕೂಲಿ ಕೆಲಸ ಮಾಡಿ ತಿನ್ನೋ ಒಂದು ವ್ಯವಸ್ಥೆ ಇರತ್ತೆ. ಸ್ವಲ್ಪ ಗಮನ ಹರಿಸಿ ಸರ್.
ಪ್ರಮುಖರಿಗೂ ಹಾಗೂ ಈ ಒಂದು ಗ್ಯಾಸ್ ಏಜೆನ್ಸಿ ವಿತರಣೆ ಏನು ಮಾಡ್ತಾ ಇದೆ, ಇದು ಗ್ರಾಮೀಣ ಮಟ್ಟದಲ್ಲಿ ವಿತರಣೆ ಮಾಡೋ ಗಾಡಿಗಳು ಬಂದು ಏನು ಮಾಡ್ತಾರೆ ಅಂದರೆ ಗೇಟ್ ಹತ್ರ ನಿಲ್ಲಿಸಿ ಅಲ್ಲೇ ಇಟ್ಟು ಹೋಗಿರ್ತಾರೆ. ಹೆಣ್ಮಕ್ಳು ಇರ್ತಾರೆ, ಒಳಗೆ ತಗೊಂಡೋಗಕ್ಕೆ ಅವ್ರಿಗೆ ಆಗ್ತಾ ಇರೋದಿಲ್ಲ. ಆದರೆ ಇವರು ಸ್ವಲ್ಪ ದೂರ ಅಲ್ಲಿ ತಂದಿಡ್ತಾರೆ, ನೀವು ತಗೊಂಡೋಗಿ ಅಂತ ಹೇಳ್ತಾರೆ. ಆದರೆ ಅವ್ರ ಚಾರ್ಜ್ ಮಾತ್ರ ಅವರಿಗೆ 20ರಿಂದ 30 ರೂಪಾಯಿ ಚಾರ್ಜ್ ಜಾಸ್ತಿ ಮಾಡ್ತಾರೆ. ಹಿಂದೆ ಮಾಸೂರಿನಲ್ಲಿ ಇದೇ ಥರ ಆದಾಗ ಇದೇ ಏಜೆನ್ಸಿ ಅವ್ರ ಹತ್ರ ಗಲಾಟೆ ಸಹ ಮಾಡ್ಕೊಂಡಿದ್ದೀವಿ. 30 ರೂಪಾಯಿ ನೀವು ಯಾತಕ್ಕೆ ಜಾಸ್ತಿ ತಗೊಳ್ತೀರಿ ಅಂತೇಳಿ. ಆದರೆ ಅವರು ಅದಕ್ಕೇನು ಹೇಳಿದ್ರು, ನಾವು ಸರ್ವಿಸ್ ಕೊಡ್ತಾ ಇದ್ದೀವಿ. ಸರ್ವಿಸ್ ಕೊಡೋದು ಎಲ್ಲಿಗೆ? ಅವ್ರ ರಸ್ತೆಯಿಂದ ಏನು ಸಿಲಿಂಡರ್ ಇಟ್ಟಿರ್ತೀವಿ ಅಲ್ಲಿಗೆ ತಗೊಂಡು ಇಟ್ಟು ಹೋಗಿರ್ತಾರೆ. ಇದು ಸರ್ವಿಸ್ ಕೊಟ್ಟು ಚಾರ್ಜ್ ಅವ್ರದ್ದು. ಅದಕ್ಕೆ 30ರಿಂದ 50 ರೂಪಾಯಿವರೆಗೆ ಯಾತಕ್ಕೆ ತಗೊಳ್ತಾರೆ?
56 ರೂಪಾಯಿ ತಗೊಳ್ತಾರೆ.
ಅದು ತಗೊಳ್ಳೋದನ್ನ ನಿಲ್ಲಬೇಕು. ಅಲ್ಲಿ ನಿಲ್ಲಿಸೋದಕ್ಕೆ ಅಧಿಕಾರಿಗಳು ಅದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತೇಳಿ ನಾವು ಅವ್ರ ಹತ್ರ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ದರಕ್ಕಿಂತ ಮತ್ತು ಜಾಸ್ತಿ ತಗೊಳ್ತಿರೋದ್ರ ಬಗ್ಗೆ ನಾವು ಇವತ್ತು ಈ ಕಾರ್ಯಕ್ರಮ ಹಂಚ್ಕೊಂಡ್ವಿ. ಯಾಕೆ ಹಂಚ್ಕೊಂಡ್ವಿ ಅಂದರೆ, ನಮ್ಮ ಆಫೀಸಿಗೆ, ಈ ಸಂಘದ ಆಫೀಸ್ ಏನಿದೆ, ನಾವು ದಲಿತ ಸಂಘರ್ಷ ಸಮಿತಿ ಆಫೀಸ್ ಮಾಡಿದ್ದೀವಿ, ಅಲ್ಲಿಗೆ ತುಂಬ ಜನ ಬರ್ತಾ ಇದ್ದಾರೆ. ಬಂದ್ಬಿಟ್ಟು ಸರ್ ಆಗ್ತಾ ಇಲ್ಲ, ಇವತ್ತಿನ ದಿವಸದಲ್ಲಿ ದುಡಿಮೆ ಇಲ್ಲ, ಕಷ್ಟ ಕಾಲದಲ್ಲಿ ನಾವು ಜೀವನ ಮಾಡ್ತಾ ಇದ್ದೀವಿ, ಅದರಲ್ಲೂ ಇಂಥ ಸಂದರ್ಭದಲ್ಲಿ ಬಂದು ನಾವು ನಮಗೆ ಈಗಂತೂ ಒಲೆ ಹಚ್ಚಲಿಕ್ಕೆ ಆಗ್ತಾ ಇಲ್ಲ, ಇವಾಗೆಲ್ಲ ನಾವು ಗ್ಯಾಸಿಗೆ ಅಡಿಕ್ಟ್ ಆಗಿಬಿಟ್ಟಿದ್ದೀವಿ, ಗ್ಯಾಸಿನ ನಿಗದಿತ ಬೆಲೆನೇ ಕೊಡ್ಲಿಕ್ಕೆ ನಮ್ಮ ಹತ್ರ ಕಷ್ಟ ಇರುವಂಥ ದಿವಸಗಳಲ್ಲಿ ಇವರು ಅದನ್ನ ಹೆಚ್ಚಿನ ರೇಟನ್ನು ಕೇಳ್ತಾ ಇದ್ದಾರೆ ಅಂತ ನಮ್ಗೆ ಕಷ್ಟ ಆಗ್ತಾ ಇದೆ. ನೀವು ತುಂಬ ಕೆಲಸಗಳನ್ನ ಮಾಡಿದ್ದೀರಿ ಈ ಸಂಘದಿಂದ, ಈ ಸಂಘರ್ಷ ಸಮಿತಿಯಿಂದ, ಇದೊಂದು ಕೆಲಸವನ್ನು ಮಾಡಿಕೊಡಿ ಅಂತ ಬಿಟ್ಟು ಸಾಗರ ತಾಲೂಕಿನ ಗ್ರಾಮ ಮತ್ತು ಎಲ್ಲ ಸಂಬಂಧಪಟ್ಟರು ತುಂಬ ಜನ ಬಂದು ನಮ್ಗೆ ಮನವಿ ಮಾಡಿಕೊಂಡ್ರು. ನಾವು ಇದನ್ನು ನಮ್ಮ ಚರ್ಚೆನಲ್ಲಿ ಇಟ್ಟುಕೊಂಡು, ನಮ್ಮ ಮೀಟಿಂಗ್ ಚರ್ಚೆನಲ್ಲಿ ಇಟ್ಟುಕೊಂಡು ಇದ್ರ ಬಗ್ಗೆ ಚರ್ಚೆ ಮಾಡಿ, ಇಲ್ಲ ಇದ್ರ ಬಗ್ಗೆ ಒಂದು ಏನೋ ಒಂದು ತೀರ್ಮಾನ ತಗೊಳ್ಬೇಕಂತೇಳಿ ಕೊನೆಗೆ ಒಂದು AC ಒಂದು ನಾವು ರಿಪೋರ್ಟ್ ಮಾಡೋಣ. ಈಗ ಮಾಡೋದ್ರಿಂದ ಏನಾಗುತ್ತೆ, ಈ ಏನು ಈಗ ನಿಗದಿತ ಸಂಸ್ಥೆಗಳಿದ್ದಾವೆ, ಗ್ಯಾಸ್ ಸಂಸ್ಥೆಗಳು, ಅವರು ಎಚ್ಚರಗೊಳ್ತಾರೆ, ಅವ್ರನ್ನ ಎಚ್ಚರಗೊಳಿಸ್ಬೇಕು ನಾವು, ಇದು ಎಲ್ಲಿ ತಪ್ಪು ನಡೀತಿದೆ ಅಂತ ಗೊತ್ತಾಗಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿಕೊಂಡು ಇವತ್ತೊಂದು ಈ ಕಾರ್ಯಕ್ರಮ ಹಮ್ಮಿಕೊಂಡು ಇವತ್ತೊಂದು AC ಅವರಿಗೊಂದು ನಾವೊಂದು ಮನವಿ ಕೊಡಬೇಕಂತೇಳಿ ಇವತ್ತು ಮಾಡ್ಕೊಂಡು.